ಸ್ನೇಹಿತರೆ, ಈಗ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಇನ್ನು ಬಹಳಷ್ಟು ಮಂದಿ ಕೇಳಲಿಕತ್ತೀರಿ, ಯಾಕೆ ಧ್ವನಿ ಹಿಂಗೆ ಬದಲಿ ಆಗ್ಯದ, ಹುಷಾರಿಲ್ವಾ ಅಂಥೇಳಿ. ಹೌದು, ನಂಗೆ ಏನಾಗ್ಬಿಡ್ತು ಅಂದರೆ ಅಲ್ಲಿ ಯಾತ್ರೆಯಲ್ಲಿ ಹೋಗಿದ್ದೆ, ಅಲ್ಲಿ ಎಲ್ಲ ಕಡೆ ನೀರು ಬದಲಿ ಆಯಿತು. ಅಲ್ಲಿಂದ ವಾಪಸ್ ಬಂದ ತಕ್ಷಣ ಇಲ್ಲಿ ಮನೆಯಲ್ಲಿ ಶ್ರಾವಣ ಶುರು ಆಗಿಬಿಡ್ತು. ಶ್ರಾವಣದ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಬೇಕಾಯಿತು, ಗೌರಿ ಕೊಡಿಸೋದು, ಅಷ್ಟರಲ್ಲಿ ನಮ್ಮ ಮನೆಯಲ್ಲಿ ಗಂಗಾ ಸಮಾರಾಧನೆ, ಹೋಮ ಹವನ, ಅತಿಥಿಗಳು ಬರೋದು, ಈ ಎಲ್ಲ ಏನಾಗ್ಬಿಡ್ತು ಅಂದರೆ ಒಟ್ಟಿಗೆ ನನಗೆ ಬಂದಂಗಾಗಿ ಆ ಕೆಲಸ ಓಡಾಡಿ ಮಾಡಿ ಭಾಳನೇ ಆಯಾಸ ಅನಿಸ್ಬಿಟ್ಟದ. ಹೀಗಾಗಿ ನಂಗೆ ರೆಸ್ಟ್ ಮಾಡಲಿಕ್ಕೆ ಸಮಯ ಇಲ್ದಂಗೆ ಆಯಿತು. ಅಷ್ಟರಲ್ಲೇ ವರಮಹಾಲಕ್ಷ್ಮಿ ಕೂಡ ಬಂದುಬಿಡ್ತು. ಈ ಸಮಯದಲ್ಲಿ ನಾನು ನಿಮಗೆ ನನಗೆ ಎಷ್ಟು ಸಾಧ್ಯನೋ ಅಷ್ಟು ವಿಷಯಗಳನ್ನು ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಎಷ್ಟೋ ಜನ ನಂಗೆ ಫೋನ್ ಮಾಡಿ ಮುಖಾಂತರ ಕೇಳಿದ್ರಿ, ಯಾಕೆ ವಿಡಿಯೋ ಹಾಕ್ತಿಲ್ಲ ಅಂಥೇಳಿ. ಬಹಳಷ್ಟು ಜನರು ನೀವು ಹೇಳಿದ ಸಂಕಲ್ಪಕ್ಕೆ ನಾವು ಬದ್ಧರಾಗ್ಬಿಟ್ಟೇವೆ, ನೀವು ಸಂಕಲ್ಪ ಹೇಳ್ಕೊಟ್ರೆ ನಮ್ಗೆ ಒಳ್ಳೇದಾಗಿದೆ, ಅದಕ್ಕಾಗಿ ದಯವಿಟ್ಟು ಸಂಕಲ್ಪಗಳನ್ನ ಹೇಳ್ರಿ ಅಂಥೇಳಿ. ಅದಕ್ಕೋಸ್ಕರ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಈ ವರಮಹಾಲಕ್ಷ್ಮಿ ಆಗಿರ್ಬೋದು, ಏಕಾದಶಿ ಆಗಿರ್ಬೋದು, ಅದನ್ನು ತಿಳಿಸ್ಕೊಡ್ತೀನಿ ಅಂತ. ಇನ್ನು ಈ ಸಲ 2 ದಿನ ಏಕಾದಶಿ ಆಚರಣೆ ಬಂದದ. ಒಂದು ಗುರುವಾರ ದಿವಸ, ಇನ್ನೊಂದು ಶುಕ್ರವಾರ ದಿವಸ. ಗುರುವಾರ ದಿವಸ ಶೈವ ಅಂದರೆ ಶಿವನ ಆರಾಧಕರು ಗುರುವಾರ ದಿವಸ ಆಚರಣೆಯನ್ನು ಮಾಡಿದರೆ, ವೈಷ್ಣವ ಸಂಪ್ರದಾಯದವರು ಶುಕ್ರವಾರ ಆಚರಣೆಯನ್ನು ಮಾಡ್ತಾರೆ. ಹೆಚ್ಚಾಗಿ ಗುರುವಾರವೇ ಆಚರಣೆಯನ್ನು ಮಾಡಿರಿ. ಯಾಕೆ ಹೇಳ್ತೀನಿ ಅಂದರೆ, ಶುಕ್ರವಾರ ದಿವಸ 10:30 ಮೇಲೆ ನಿಮಗೆ ನೈವೇದ್ಯವನ್ನು ಮಾಡಲಿಕ್ಕೆ ಬರ್ತದೆ. ಯಾರು ವೈಷ್ಣವ ಸಂಪ್ರದಾಯ ಉತ್ತರಾದಿ ಮಠದವರಾಗಿರ್ಬೋದು, ರಾಯರ ಮಠದವರಾಗಿರ್ಬೋದು, ಯಾರಿದ್ದೀರಿ ಅವರು ಏಕಾದಶಿ ಆಚರಣೆಯನ್ನು 16ನೇ ತಾರೀಕು ಶುಕ್ರವಾರ ದಿವಸ ಮಾಡಬೇಕಾಗ್ತದೆ. ಇನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ನಾವು ಪುತ್ರದಾ ಏಕಾದಶಿ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಇದಕ್ಕೆ ಪುತ್ರದಾ ಏಕಾದಶಿ ಅಥವಾ ಪವಿತ್ರೋಪಾನ ಏಕಾದಶಿ ಅಂಥೇಳಿ ಕರೀತಾರೆ. ಇನ್ನು ಈ ಏಕಾದಶಿಯ ಮಹತ್ವ ಬಹಳಷ್ಟದ. ನಾವು ಭೂಮಿ ಮೇಲೆ ಹುಟ್ಟಿದ ಮೇಲೆ, ಮನುಷ್ಯ ಮರಣವಾದ ಮೇಲೆ ನಮಗೆ ಹುಟ್ಟಿದಂಥ ಗಂಡಸ ಮಕ್ಕಳು ಪಿಂಡ ಪ್ರದಾನವನ್ನು ಮಾಡಿದಾಗ ನಮಗೆ ಮೋಕ್ಷ ಪ್ರಾಪ್ತಿಯಾಗ್ತದೆ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಆ ಗಂಡಸ ಮಕ್ಕಳೇ ಇಲ್ಲದಿದ್ದಾಗ ನಾವು ಮತ್ತೆ ನಾನಾ ರೀತಿಯಿಂದ ನರಳುವಂತೆ, ಪಿತೃರೂಪದಲ್ಲಿ ನರಳುವಂತೆ ಆಗ್ತದೆ. ಅದಕ್ಕಾಗಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಏನೇ ವ್ರತಗಳನ್ನು ಮಾಡಿ ಪುತ್ರ ಸಂತಾನವನ್ನು ಪಡಿಬೇಕು ಅಂತೇಳಿ ಶಾಸ್ತ್ರ ಹೇಳ್ತದೆ. ಯಾಕಂದರೆ ಪುತ್ರ ಹುಟ್ಟಿದ ಮೇಲೆ, ಅಂದರೆ ಪುತ್ರನಿಗೆ ಮಗ ಹುಟ್ಟುತ್ತಾನೆ, ಅವನಿಗೆ ನಾವು ಪೌತ್ರ ಅಂತ ಹೇಳ್ತೀವಿ. ಪುತ್ ಅನ್ನುವ ನರಕದಿಂದ ಪುತ್ರ ನಮ್ಮನ್ನು ಪಾರು ಮಾಡ್ತಾನೆ. ಆ ಪಾರು ಮಾಡಬೇಕು ಅಂದರೆ ನಾವು ಏನೇ ಒಂದು ವ್ರತಗಳನ್ನ ಮಾಡಿ ಗಂಡು ಮಕ್ಕಳನ್ನು ಪಡಿಬೇಕು ಅನ್ನೋದೇ ಶಾಸ್ತ್ರ.
ಅದಕ್ಕಾಗಿ ನಾಳೆ ಗಂಡು ಸಂತಾನ ಅಪೇಕ್ಷೆ ಇದ್ದವರು ವಿಶೇಷವಾಗಿ ಜನಾರ್ದನ ಪೂಜೆಯನ್ನು ಮಾಡೋದ್ರಿಂದ ಗಂಡು ಸಂತಾನ ಪ್ರಾಪ್ತಿಯಾಗ್ತದೆ. ಜೊತೆಗೆ ಮನೆಯಲ್ಲಿ ಗಂಡು ಮಕ್ಕಳು ಹುಟ್ಟಿದರೆ ಗಂಡು ಮಕ್ಕಳ ಅಭ್ಯುದಯಕ್ಕಾಗಿ ನಾಳೆ ಬೇಡಿಕೊಂಡು ನೀವು ಪೂಜೆಯನ್ನು ಮಾಡಿದರೆ ಗಂಡು ಸಂತಾನ ಅಭಿವೃದ್ಧಿಯನ್ನು ಹೊಂದುತ್ತದೆ ಅಂಥೇಳಿ ಶಾಸ್ತ್ರದಲ್ಲಿ ಬರ್ತದೆ. ಅಕಸ್ಮಾತಾಗಿ ಗಂಡಸು ಮಕ್ಕಳು ಇಲ್ಲದೆ ದುಃಖದಲ್ಲಿ ಇದ್ದಂಥವರು ನಾಳೆ ದಿವಸ ಭಗವಂತನಿಗೆ ಬೇಡಿಕೊಂಡು ಪೂಜೆಯನ್ನು ಮಾಡೋದ್ರಿಂದ ಅವರಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ನಾಳೆ ದಿವಸ ಪುತ್ರದ ಏಕಾದಶಿಯನ್ನು ಪ್ರತಿಯೊಬ್ಬರು ಆಚರಣೆಯನ್ನು ಮಾಡೋದ್ರಿಂದ ವಿಶೇಷ ಫಲ ಪ್ರಾಪ್ತಿ ಅಂಥೇಳಿ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಇನ್ನು ಈ ಪುತ್ರದ ಏಕಾದಶಿ ಬಗ್ಗೆ ಶ್ರೀಕೃಷ್ಣ ದೇವರು ಯುಧಿಷ್ಠಿರನಿಗೆ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ, ಹೇಳ್ತೀನಿ ಕೇಳ್ರಿ. ಹಿಂದೆ ದ್ವಾಪರಯುಗ ಆರಂಭ ಕಾಲದಲ್ಲಿ ಮಾಹಿಷ್ಮತಿ ನಗರವನ್ನು ಮಹಿಜೀತನೆಂಬ ರಾಜ ಆಳ್ತಾ ಇರ್ತಾನೆ. ಅವನ ರಾಜ್ಯ ಅತ್ಯಂತ ಸಂಪತ್ಭರಿತವಾಗಿರ್ತದೆ. ರಾಜ ಕೂಡ ಧರ್ಮಿಷ್ಠನಾಗಿರ್ತಾನೆ, ಪ್ರಜೆಗಳನ್ನ ತನ್ನ ಮಕ್ಕಳಂತೆ ನೋಡ್ಕೊಳ್ತಿರ್ತಾನೆ. ಹೀಗಿರಬೇಕಾದ್ರೆ ಆತನಿಗೆ ಯಾವಾಗಲೂ ಒಂದು ಚಿಂತೆ ಕಾಡ್ತಿರ್ತದೆ. ಯಾಕಂದರೆ ಆತನಿಗೆ ಪುತ್ರ ಸಂತಾನವೇ ಇರುವುದಿಲ್ಲ. ಪುತ್ರ ಸಂತಾನ ಇರದ ಕಾರಣದಿಂದ ರಾಜ ಯಾವಾಗಲೂ ದುಃಖದಲ್ಲಿ ಇರ್ತಿರ್ತಾನೆ. ಇದೇ ಚಿಂತೆಯಿಂದ ಅವನು ವೃದ್ಧನಾಗ್ತಾನೆ. ಹೀಗಿರಬೇಕಾದ್ರೆ ಒಂದ್ಸಲ ತನ್ನ ಆಸ್ಥಾನದಲ್ಲಿರುವಂಥ ಎಲ್ಲ ವಿದ್ವಾಂಸರನ್ನು ಕರೆಸಿ, ಅಂದರೆ ವಿದ್ಯಾ ಪಂಡಿತರು, ಜ್ಞಾನಿಗಳು, ಈ ಎಲ್ಲರನ್ನ ವಿದ್ವಾಂಸರ ಸಭೆಯನ್ನು ನಡೆಸಿ, ನಾ ಏನು ತಪ್ಪು ಮಾಡಿದ್ದೀನಿ, ಈ ಜನ್ಮದಲ್ಲಿ ಅಂತೂ ನಾನು ಏನೂ ಪಾಪವನ್ನು ಮಾಡಿಲ್ಲ, ಇನ್ನೊಬ್ಬರ ಹಣವನ್ನು ಕಸ್ಕೊಂಡಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡಿಲ್ಲ, ಯಾವುದೇ ಮಂದಿರವನ್ನು ಕೆಡವಿಲ್ಲ, ದೇವರಿಗೂ ಅಪಚಾರವನ್ನು ಮಾಡಿಲ್ಲ, ಬ್ರಾಹ್ಮಣರ ಹಣವನ್ನು ಕೂಡ ನಾನು ಲೂಟಿ ಮಾಡಿಲ್ಲ, ಯಾಕೆ ನನಗೆ ಈ ಒಂದು ಚಿಂತೆ ಪ್ರಾಪ್ತಿಯಾಯಿತು, ಯಾಕೆ ನನ್ನ ಗಂಡಸ ಮಗ ಹುಟ್ಟುತ್ತಾ ಇಲ್ಲ ಅಂಥೇಳಿ ಆಗ ತನ್ನ ಆಸ್ಥಾನದಲ್ಲಿರುವಂಥ ಎಲ್ಲ ವಿದ್ವಾಂಸರ ಸಭೆಯನ್ನು ಕರೆದು ಕೇಳ್ತಾನೆ, ನಾನು ಯಾವ ತಪ್ಪಿಗಾಗಿ ಈ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೇನೆ, ನಾನು ಯಾರ ಆಸ್ತಿಯನ್ನು ತೆಗೆದುಕೊಂಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ಯಾವ ಅಶಾಸ್ತ್ರೀಯ ಕೆಲಸಗಳನ್ನು ಮಾಡಿಲ್ಲ, ಆದರೂ ಕೂಡ ಈ ಜನ್ಮದಲ್ಲಿ ನನಗ್ಯಾಕೆ ಇಂಥ ಶಿಕ್ಷೆ ಸಿಕ್ತು, ಯಾಕೆ ಪುತ್ರ ಸಂತಾನ ಪ್ರಾಪ್ತಿಯಾಗ್ತಿಲ್ಲ ಅಂಥೇಳಿ ದುಃಖವನ್ನು ಪಡ್ತಾನೆ. ಆಗ ವಿದ್ವಾಂಸರಿಗೂ ಕೂಡ ಯೋಚನೆ ಆಗ್ತದೆ, ನಮ್ಮ ರಾಜ ಇಷ್ಟೊಂದು ನ್ಯಾಯ ನೀತಿಯಿಂದ ನಡೆದುಕೊಂಡ್ರೂ ಕೂಡ ಯಾಕೆ ಈತನಿಗೆ ಇಷ್ಟೊಂದು ತೊಂದರೆ ಆಗ್ಲಿಕತ್ತದ ಅಂಥೇಳಿ ವಿಚಾರ ಮಾಡಿ ಅವರು ಅರಣ್ಯಕ್ಕೆ ತೆರಳಿ ಅನೇಕ ಮುನಿವರ ದರ್ಶನವನ್ನು ಮಾಡ್ತಾ ಒಂದು ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಕುಳಿತಂಥ ತಪಸ್ವಿಯಾದಂಥ ಲೋಮೇಶ್ ಮಹರ್ಷಿ ಹತ್ರ ಬರ್ತಾರೆ. ಮಹಾ ತಪಸ್ವಿಗಳಾದಂಥ ಲೋಮೇಶ ಮಹರ್ಷಿಗಳು ಆಗ ಬಂದಂಥ ಎಲ್ಲ ವಿದ್ವಾಂಸರನ್ನು ಕೂಡಿಸಿಕೊಂಡು ಅವರು ದುಃಖ ಪಡುತ್ತಿರುವ ಕಾರಣವನ್ನು ಕೇಳ್ತಾರೆ. ಆಗ ಅವರು ಎಲ್ಲ ನಡೆದಂಥ ವಿಷಯವನ್ನು ಹೇಳಿದಾಗ ಲೋಮೇಶ ಮಹರ್ಷಿಗಳು ಹೇಳ್ತಾರೆ, ನಿಮ್ಮ ರಾಜ ಪೂರ್ವಜನ್ಮದಲ್ಲಿ ಓರ್ವ ನಿರ್ಧನ ವ್ಯಾಪಾರಿಯಾಗಿದ್ದ. ನಿರ್ಧನ ಅಂದ್ರೆ ಧನವೇ ಇಲ್ಲದಂಥ ವ್ಯಾಪಾರಿಯಾಗಿದ್ದ. ಹಣವಿಲ್ಲದ ಕಾರಣ ಅನೇಕ ದುಷ್ಕರ್ಮಗಳನ್ನು ಮಾಡಿದ. ಒಂದೂರಿನಿಂದ ಮತ್ತೊಂದು ಊರಿಗೆ ವ್ಯಾಪಾರಕ್ಕಾಗಿ ತೆರಳುತ್ತಿದ್ದ. ಈ ರೀತಿಯಾಗಿ ಒಂದು ಊರಿಂದ ಇನ್ನೊಂದು ಊರಿಗೆ ವ್ಯಾಪಾರಕ್ಕೆ ಹೋಗುತ್ತಿರುವಂಥ ಸಂದರ್ಭದಲ್ಲಿ 2 ದಿನ ಉಪವಾಸ ಮಾಡುವಂಥ ಸಂದರ್ಭಗಳು ಕೂಡ ಬರ್ತಿತ್ತು. ಹೀಗಿರುವಂಥ ಸಮಯದಲ್ಲಿ ಒಂದು ಸಲ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ ಮಧ್ಯಾಹ್ನ ಆತನಿಗೆ ಬಹಳನೇ ಹೊಟ್ಟೆ ಹಸ್ತಿರ್ತದೆ. ಆಗ ತಿನ್ನಲಿಕ್ಕಂತೂ ಏನೂ ಇರುವುದಿಲ್ಲ. ಆಗ ಯೋಚನೆ ಮಾಡ್ತಾನೆ, ನೀರನ್ನಾದರೂ ಕುಡಿದು ಹೊಟ್ಟೆಯನ್ನು ತುಂಬಿಸ್ಕೊಳ್ಬೇಕು ಅಂಥೇಳಿ ಅಲ್ಲಿರುವಂಥ ಒಂದು ಜಲಾಶಯಕ್ಕೆ ಬರ್ತಾನೆ. ಅದೇ ಸಮಯಕ್ಕೆ ಅಲ್ಲೊಂದು ಆಕಳು ಕೂಡ ಬರ್ತದೆ. ಅದು ಆ ಆಕಳಿಗೂ ಕೂಡ ಬಹಳನೇ ದಾಹ ಆಗಿಬಿಟ್ಟಿರ್ತದೆ. ಇನ್ನೇನು ನಾನು ನೀರು ಕುಡಿದು ನನ್ನ ದಾಹವನ್ನು ತಣಿಸ್ಕೊಳ್ಬೇಕು ಅಂಥೇಳಿ ನೀರಿಗೆ ಬಾಯಿಯನ್ನು ಹಾಕುವಷ್ಟರಲ್ಲಿ ರಾಜ ಅದನ್ನು ಹೊಡೆದು ಓಡಿಸಿ ತಾನು ನೀರನ್ನು ಕುಡಿದ್ಬಿಡ್ತಾನೆ. ಆದರೆ ಈ ಜನ್ಮದಲ್ಲಿ ಆತನಿಗೆ ರಾಜ ಆಗಲಿಕ್ಕೆ ಕಾರಣ ಏನು ಅಂದರೆ, 2 ದಿನ ಉಪವಾಸ ಇದ್ದ, ಏಕಾದಶಿ ದ್ವಾದಶಿ 2 ದಿನ ಉಪವಾಸನ ಮಾಡಿದ್ರಿಂದ ಆ ಪುಣ್ಯದ ಫಲದಿಂದ ಈ ಜನ್ಮದಲ್ಲಿ ರಾಜನ ಜನ್ಮ ಬಂದದ. ಆದರೆ ಆಕಳನ್ನು ಹೊಡೆದೋಡಿಸಿದ್ರಿಂದ ಈತನಿಗೆ ಸಂತಾನ ಪ್ರಾಪ್ತಿ ಆಗುವುದಿಲ್ಲ, ಪುತ್ರ ಸಂತಾನ ಆಗುವುದಿಲ್ಲ ಅಂಥೇಳಿ. ಅದಕ್ಕಾಗಿಯೇ ಈ ಜನ್ಮದಲ್ಲಿ ಅವನು ಪುತ್ರ ಸಂತಾನವನ್ನು ಪಡಿಬೇಕು ಅಂತ ಇದ್ದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಪುತ್ರದಾ ಏಕಾದಶಿ ಅಂಥೇಳಿ ವ್ರತ ಆಚರಣೆ ಮಾಡಿದರೆ, ಜನಾರ್ದನ ಪೂಜೆಯನ್ನು ಉಪವಾಸ ಮಾಡಿ ಜನಾರ್ದನ ಪೂಜೆಯನ್ನು ಮಾಡಿದರೆ ಆತನಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗ್ತದ ಅಂಥೇಳಿ ಲೋಮೇಶ ಮಹರ್ಷಿಗಳು ಆತನಿಗೆ ಹೇಳ್ತಾರೆ. ಈ ವಿಷಯವನ್ನು ತಿಳಿದಂಥ ವಿದ್ವಾಂಸರು ರಾಜನಿಗೆ ಎಲ್ಲ ವಿಷಯವನ್ನು ಬಂದು ಹೇಳ್ತಾರೆ. ಲೋಮೇಶ ಋಷಿಯ ಆಜ್ಞೆಯಂತೆ ರಾಜನೊಂದಿಗೆ ಎಲ್ಲರೂ ಏಕಾದಶಿ ಉಪವಾಸ ಆಚರಣೆಯನ್ನು ಮಾಡಿ ಮುಂದೊಂದು ವರ್ಷದಲ್ಲಿ ರಾಜನಿಗೆ ತೇಜಸ್ವಿಯಾದಂಥ ಪುತ್ರ ಸಂತಾನ ಪ್ರಾಪ್ತಿಯಾಗ್ತದೆ. ಮಹೀಜಿತ ರಾಜನಿಗೆ ಬಹಳನೇ ಸಂತೋಷ ಆಗ್ತದೆ. ಮುಂದೆ ಆತನಿಗೆ ರಾಜ್ಯಭಾರವನ್ನು ವಹಿಸಿ ತಾನು ವಾನಪ್ರಸ್ಥಕ್ಕೆ ತೆರಳುತ್ತಾನೆ. ಅದಕ್ಕಾಗಿಯೇ ಯಾರು ಸಂತಾನ ಅಪೇಕ್ಷೆ, ಪುತ್ರ ಸಂತಾನ ಅಪೇಕ್ಷೆ ಇದ್ದವರು ಈ ವ್ರತ ಆಚರಣೆಯನ್ನು ಮಾಡೋದ್ರಿಂದ ಪುತ್ರ ಸಂತಾನ ಪ್ರಾಪ್ತಿಯಾಗ್ತದೆ. ಯಾರಿಗೆ ಮಕ್ಕಳಿದ್ದಾರೆ ಅನ್ನೋರು, ಪುತ್ರ ಇದೆ ಅಂದರೆ ಮನೆಯಲ್ಲಿ ಗಂಡು ಮಕ್ಕಳಿದ್ದವರು ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಅವರ ವಂಶ ಅಭಿವೃದ್ಧಿಯನ್ನು ಹೊಂದ್ತದೆ. ಗಂಡು ಮಕ್ಕಳಿಗೆ ಬಹಳನೇ ಒಳ್ಳೆಯದಾಗ್ತದೆ. ಅದಕ್ಕಾಗಿ ನಾಳೆ ದಿವಸವನ್ನು ಏಕಾದಶಿ ಆಚರಣೆ, ಯಾರು ವೈಷ್ಣವರಿದ್ದೀರಿ ಅವರು ಶುಕ್ರವಾರ ಮಾಡಿರಿ, ಯಾರು ಶಿವನ ಆರಾಧಕರಿದ್ದೀರಿ ಅವರು ನಾಳೆ ದಿವಸವೇ ಏಕಾದಶಿ ಮಾಡಿದಿ, ದ್ವಾದಶಿ ಶುಕ್ರವಾರ ದಿವಸ ದ್ವಾದಶಿ ಮಾಡಿ ಅಡುಗೆ ನೈವೇದ್ಯವನ್ನು 10:50 ಮೇಲೆ ಮಾಡಬಹುದು.
ಇನ್ನು ಏಕಾದಶಿ ಪ್ರತಿ ಸಲ ತಿಳಿದಂತೆ 3 ದಿವಸ ಏಕಾದಶಿ ಇರ್ತದೆ. ದಶಮಿ ನಾಳೆ ಏಕಾದಶಿ ಮಾಡೋರಿಗೆ ಇವತ್ತು ದಶಮಿ ಇರ್ತದೆ. ಇವತ್ತಿನ ದಿವಸ ದಶಮಿ ದಿವಸ ಒಂದೇ ಊಟ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು. ಇವತ್ತು ತುಳಸಿ ಮುಂದೆ ದೀಪವನ್ನು ಹಚ್ಚಿ ದಶಮಿ ಸಂಕಲ್ಪ ಹೇಳ್ಕೋಬೇಕು. ದಶಮಿ ದಿವಸೇ ಪ್ರಾಪ್ತೆ ವೃತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ಕೈ ಮುಗಿದು ಹೇಳ್ಕೋಬೇಕು. ಅಂದರೆ ಈ ದಶಮಿ ದಿವಸ 3 ದಿನಕ್ಕೆ, ಅಂದರೆ 3 ದಿನದ ವ್ರತ ಅಂತ ಹೇಳ್ತೇವೆ ಏಕಾದಶಿ. ಈ 3 ದಿನದ ಏಕಾದಶಿ ವ್ರತಕ್ಕೆ ಅಣಿಯಾಗ್ತಾ ಇದ್ದೇನೆ. ನನಗೆ ಯಾವುದೇ ಅಡ್ಡಿಯು ಆತಂಕ ಬರದಂತೆ ಈ ಒಂದು ಏಕಾದಶಿ ವ್ರತ ಪೂರ್ಣವಾಗಲಿ ಅಂಥೇಳಿ ಬೇಡ್ಕೊಳ್ಳೋದು. ನಂತರ ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ರೂಪದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಏಕಾದಶಂ ನಿರಾಹಾರ ಸ್ಥಿತ್ವಾಹನಿ ಪರೇಹಯಂ ಮೋಕ್ಷಾಮೇ ಪುಂಡರೀಕಾಕ್ಷ ಶರಣಂ ಮೇ ಭವಾಚ್ಯುತ. ಅಂದರೆ ಏಕಾದಶಿ ದಿವಸ ನೀವು ಯಾವ ರೀತಿ ಉಪವಾಸನ ಮಾಡ್ತೀರೋ ಅದನ್ನು ಹೇಳ್ಕೊಂಡು ಈ ರೀತಿಯಾಗಿ ನಿನಗೆ ಶರಣಾಗತಿಯನ್ನು ಬಂದಿದ್ದೇನೆ, ಈ ಒಂದು ವ್ರತದಿಂದ ನನ್ನ ಎಲ್ಲ ಜೀವನ ಒಳ್ಳೆಯದಾಗಲಿ, ನನ್ನ ಮಕ್ಕಳು ಉದ್ಧಾರ ಆಗಲಿ ಅಂತ ಬೇಡ್ಕೊಂಡು ಆ ದಿನ ಯಥಾಶಕ್ತಿ ಉಪವಾಸ. ಯಾರು ಗರ್ಭಿಣಿ ಸ್ತ್ರೀಯರು ಕೂಡ ಹಾಲು ಹಣ್ಣು ಹೆಚ್ಚಾಗಿ ತೆಗೆದುಕೊಂಡು ಉಪವಾಸವನ್ನು ಮಾಡ್ಬೋದು. ಮುಟ್ಟಾದವರು ಉಪವಾಸ ಮಾಡಬೇಕು, ಪೂಜೆ ಬರುವುದಿಲ್ಲ. ಈ ರೀತಿಯಾಗಿ ಸಂಕಲ್ಪಪೂರ್ವಕವಾಗಿ ಏಕಾದಶಿಯನ್ನು ಮಾಡಿಕೊಂಡು ನಂತರ ದ್ವಾದಶಿ ದಿವಸ ಬೆಳಗ್ಗೆ 10:30 ಆದಮೇಲೆ ಅಡುಗೆ ನೈವೇದ್ಯ ಬರ್ತದೆ. 10:50ಕ್ಕೆ ನೈವೇದ್ಯ ಬರ್ತದೆ. ಅಂದರೆ ನೀವು ಗೌರಿ ಕೂಡಿಸಿದ್ರು ಸಹ ಅಂದರೆ ಶಿವನ ಆರಾಧಕರಿಗೆ ಮಾತ್ರ ದ್ವಾದಶಿ 10:30 ಮೇಲೆ ಅಡುಗೆ ನೈವೇದ್ಯವನ್ನು ಮಾಡ್ಬೋದು. ಆ ದಿನ ನೀವು ದ್ವಾದಶಿ ಸಂಕಲ್ಪ ಅಂದರೆ ಬೆಳಗ್ಗೆ ಎಲ್ಲ ಪೂಜೆಯನ್ನು ಮುಗಿಸಿ ನಂತರ 10:30 11ರ ತನಕ ಅಡುಗೆ ನೈವೇದ್ಯವನ್ನು ಮಾಡಿ ಅಜ್ಞಾನಿ ತಿಮಿರಾಂಧಸ್ಯ ವ್ರತಾನೈವ ಕೇಶವ ಪ್ರಸೀದಿ ಸುಮುಖೋ ನಾಥ ಜ್ಞಾನದೃಷ್ಟಿ ಪ್ರದೋಭವ. ಅಂದರೆ ಈ ಅಜ್ಞಾನವನ್ನು ಕತ್ತಲೆಯಿಂದ ನನ್ನನ್ನು ದೂರ ಮಾಡಿ ಜ್ಞಾನ ಅನ್ನುವ ಬೆಳಕದಲ್ಲಿ ನನ್ನನ್ನು ಇಡು, ನಾನು ಕೂಡ ಭಗವಂತನ ಒಂದು ಆರಾಧನೆಯನ್ನು ಮಾಡಿ ಮೋಕ್ಷವನ್ನು ಪಡಿಬೇಕು ಅಂಥೇಳಿ. ನಂತರ ಈ 3 ದಿವಸದ ಉಪವಾಸದಲ್ಲಿ ಏನಾದರೂ ತಪ್ಪಾಗಿದ್ದರೆ ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೆಯ ಚ ಯಥಾರ್ಚಿತ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ ಅಂಥೇಳಿ ಏಕಾದಶಿ ಉಪವಾಸ, ದ್ವಾದಶಿ ಪಾರಣ ಈ ಎಲ್ಲದರಿಂದ 3 ದಿವಸದ ಉಪವಾಸದಲ್ಲಿ ನಾನೇನಾದರೂ ತಪ್ಪುಗಳನ್ನು ಮಾಡಿದರೆ ನನ್ನ ತಪ್ಪನ್ನು ಕ್ಷಮಿಸಿ ನೀನು ಪ್ರೀತನಾಗುವಂತ ಬೇಡ್ಕೊಳ್ಳೋದು. ದ್ವಾದಶಿ ದಿವಸ ಒಂದೇ ಊಟ, ರಾತ್ರಿ ಊಟ ಇರುವುದಿಲ್ಲ. ನಂತರ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ನಂತರ ಈ ರೀತಿ ರಂಗವಲ್ಲಿ ಶಂಖ ಚಕ್ರ 10 ಶಂಖ 10 ಚಕ್ರವನ್ನು ಪದ್ಮ ಆಕಳ ಆಕಳ ಪಾದ ಎಲ್ಲವನ್ನು ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಯಾವ್ದು ವಿಷ್ಣುವಿನ ಫೋಟೋ ಇರ್ತದೋ ಅಥವಾ ಮೂರ್ತಿ ಇರ್ತದೋ ಯಾವುದೋ ಒಂದು ಇಟ್ಕೊಂಡು ಆ ದಿನ ಭಗವಂತನ ಜನಾರ್ದನ ರೂಪವಾದಂಥ ಭಗವಂತನ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಕುಲ ಉದ್ಧಾರ ಆಗ್ತದೆ, ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ.
ಸಣ್ಣ ಸಂಕಲ್ಪದ ನಾ ಹೇಳ್ತೀನಿ, ಕೇಳಿ ನೀರನ್ನು ಬಿಟ್ಟರೆ ಸಾಕು. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀ ಶ್ರೀ ಲಕ್ಷ್ಮೀನಾರಾಯಣ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಪುತ್ರದಾ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಟ್ಟು, ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಮತ್ತು ಪ್ರತಿ ಸಲ ನಾನು ನಿಮ್ಗೆ ಹೇಳ್ಕೊಟ್ಟೀನಿ ಏಕಾದಶಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ. ಪೂಜೆಯನ್ನು ಮಾಡಿ ಧೂಪ, ದೀಪ, ಹಾಲು, ಸಕ್ಕರೆ ನೈವೇದ್ಯವನ್ನು ಮಾಡ್ಬೋದು. ಈ ರೀತಿ ಪೂಜೆಯನ್ನು ಮಾಡಿ ನಂತರ ವಿಶೇಷವಾದ ಶ್ಲೋಕ ಅದ, ಮಕ್ಕಳು, ಗಂಡಸು ಮಕ್ಕಳಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.